ರಾಜಧಾನಿ ಬೆಂಗಳೂರಿನಲ್ಲಿರುವ ಪ್ರಾಚೀನ ಮತ್ತು ಆಕರ್ಷಕ ವಾಸ್ತುಶೈಲಿ ಹೊಂದಿರುವ ದೇವಾಲಯಗಳಲ್ಲಿ ಹಲಸೂರಿನ ಸೋಮೇಶ್ವರ ದೇವಾಲಯವು ಒಂದು. ಇದು ಅತ್ಯಂತ ಮಹತ್ವದ ಪಾರಂಪರಿಕ ಮತ್ತು ಐತಿಹಾಸಿಕ ತಾಣವಾಗಿದೆ. ಧಾರ್ಮಿಕ ಕೇಂದ್ರವೂ ಆಗಿರುವ ಇದು ನಮ್ಮ ನಾಡಿನ ಶ್ರೀಮಂತ ವಾಸ್ತುಶೈಲಿ ಮತ್ತು ಶಿಲ್ಪಕಲೆಯ ಬೀಡು. ಹಲಸೂರು ಬೆಂಗಳೂರು ಸ್ಥಾಪನೆಗೂ ಪೂರ್ವದ ನೆಲೆ. ಇದರ ಸಮೀಪ ಬ್ರಿಟಿಷರು 1806-7ರಲ್ಲಿ ದಂಡು ಪ್ರದೇಶ ಕಂಟೋನ್ಮೆಂಟ್ ಸ್ಥಾಪಿಸಿದರು. ನಂತರ ಹಲಸೂರು ಆಧುನಿಕ ಜೀವನ ಶೈಲಿ ಮತ್ತು ನಗರೀಕರಣಕ್ಕೆ ತೆರೆದುಕೊಂಡಿತು. ತಮಿಳು ಭಾಷಿಕರೇ ಹೆಚ್ಚಿರುವ ಈ ಪ್ರದೇಶದ ಸಮೀಪದಲ್ಲಿಯೇ ಮಿಲಿಟರಿ ನೆಲೆಗಳು ಇವೆ. ನಗರೀಕರಣದಿಂದ ಈ ಪ್ರದೇಶದಲ್ಲಿ ವಿವಿಧ ಧರ್ಮ, ಜಾತಿ, ಭಾಷಿಕರು ಹಾಗೂ ಹೊರ ರಾಜ್ಯ ಮತ್ತು ವಿದೇಶಿಯರು ಕೂಡ ನೆಲೆಸಿದ್ದಾರೆ. ಇಲ್ಲಿ ಹಲವು ದೇವಾಲಯಗಳಿದ್ದರೂ ಹೆಚ್ಚು ಪ್ರಸಿದ್ಧವಾಗಿರುವುದು ಸೋಮೇಶ್ವರ ದೇವಾಲಯ. ಐತಿಹಾಸಿಕ ಮಹತ್ವ ಹೊಂದಿರುವಂತಹ ಇದೊಂದು ಶೈವ ದೇವಾಲಯ. ಪೌರಾಣಿಕ ಕಥೆಗಳ ಪ್ರಕಾರ ಮಹರ್ಷಿ ಮಾಂಡವ್ಯರು ತಪಸ್ಸು ಮಾಡುತ್ತಿದ್ದ ಪೂರ್ಣಾಶ್ರಮದ ಪ್ರದೇಶ ಇದು. ಅವರು ಅರ್ಚನೆ ಮಾಡುತ್ತಿದ್ದ ಸೋಮೇಶ್ವರ ಲಿಂಗವೇ ಈ ದೇವಾಲಯದ ಭೂಷಣ. ನಂತರ ಯಲಹಂಕ ನಾಡಪ್ರಭು ಜಯಪ್ಪ ಗೌಡ ದೈವ ಪ್ರೇರಣೆಯಿಂದ ಇಲ್ಲಿ ದೇವಸ್ಥಾನ ಕಟ್ಟಿಸಿದ ಎಂದು ಹೇಳಲಾಗುತ್ತದೆ. ಇಲ್ಲಿ ಚೋಳರ, ವಿಜಯನಗರ ಅರಸರ, ಯಲಹಂಕ ನಾಡ ಪ್ರಭುಗಳ ಕಾಲದಲ್ಲಿರುವಂತಹ ವಾಸ್ತುಶೈಲಿ, ಶಿಲ್ಪಕಲಾ ಪ್ರಕಾರಗಳು ಪರಿಚಯವಾಗುತ್ತವೆ. ಇನ್ನು ಪೂರ್ವಾಭಿಮುಖವಾಗಿ ನಿರ್ಮಿಸಲಾಗಿರುವ ಈ ದೇವಾಲಯದಲ್ಲಿ ಚೌಕಾಕಾರದ ಗರ್ಭಗೃಹ, ಅಂತರಾಳ, ಅರ್ಧಮಂಟಪ, ನವರಂಗ, ಪ್ರದಕ್ಷಿಣಾ ಪಥ, ಮುಖಮಂಟಪ, ಧ್ವಜಸ್ತಂಭ, ಬಲಿಪೀಠವಿದೆ. ಮುಖ್ಯ ದೇಗುಲದ ಎಡಬದಿಯಲ್ಲಿ ಕಾಮಾಕ್ಷಿ ಅಮ್ಮನವರ ಗುಡಿ ಇದೆ. ಈ ದೇವಾಲಯಕ್ಕೆ ದೊಡ್ಡ ಗೋಪುರಯುಕ್ತ ದ್ವಾರ ಬಾಗಿಲು ಕೂಡ ಇದೆ. ಅದರ ಎದುರಿಗೆ ನಂದಿ ಧ್ವಜಸ್ತಂಭವಿದೆ. ದೇವಸ್ಥಾನದ ಎಡಬದಿಯಲ್ಲಿ ಕಲ್ಯಾಣಿ ಇದೆ. ವಿವಿಧ ಕಾಲದಲ್ಲಿ ಅಭಿವೃದ್ಧಿ ಹೊಂದಿತ್ತು ಈ ದೇಗುಲ. ಈ ದೇವಾಲಯದ ಇತಿಹಾಸ ಕೆದಕುತ್ತಾ ಹೋದರೆ ಕ್ರಿಸ್ತ ಶಕ 10ನೇ ಶತಮಾನಕ್ಕೂ ಹಿಂದಕ್ಕೆ ಹೋಗುತ್ತದೆ. ಇದು ಏಕಕಾಲದಲ್ಲಿ ನಿರ್ಮಾಣಗೊಂಡಿರುವ ದೇವಾಲಯವಲ್ಲ, ಹಲವು ಬಾರಿ ಪುನರ್ ನಿರ್ಮಾಣಗೊಂಡು ವಿಸ್ತಾರಗೊಂಡಿರುವಂತಹ ದೇವಾಲಯ. ಕ್ರಿಸ್ತ ಶಕ 9ನೇ ಶತಮಾನದ ಉತ್ತರಾರ್ಧದಲ್ಲಿ ಚೋಳರ ಕಾಲದಲ್ಲಿ ಆರಂಭಗೊಂಡ ಇದು ನಾಡಪ್ರಭುಗಳ ಕಾಲದಲ್ಲಿ ಹಂತ ಹಂತವಾಗಿ ನಿರ್ಮಾಣಗೊಂಡಿದೆ. ಕ್ರಿಸ್ತ ಶಕ 16-17ನೇ ಶತಮಾನದಲ್ಲಿ ದೇವಾಲಯಕ್ಕೆ ಹೊಸ ಸೇರ್ಪಡೆಗಳು ಕೂಡ ಆಗಿವೆ. ದೇವಾಲಯ ಗರ್ಭಗೃಹ, ನವರಂಗ, ಮುಖಮಂಟಪಗಳ ರಚನೆ, ವಿನ್ಯಾಸ, ಶಿಲ್ಪಕಲೆಗಳಿಂದ ಅವುಗಳ ಕಾಲವನ್ನ ಲೆಕ್ಕ ಹಾಕಬಹುದು ಎನ್ನುತ್ತಾರೆ ಇತಿಹಾಸಕಾರರು. ಈ ದೇವಾಲಯದಲ್ಲಿ 5 ಲಿಂಗಗಳಿವೆ. ಸೋಮೇಶ್ವರ, ನಂಜುಂಡೇಶ್ವರ, ಅರುಣಾಚಲೇಶ್ವರ, ಭೀಮೇಶ್ವರ, ಚಂದ್ರಮೌಳೇಶ್ವರ. ಗರ್ಭಗೃಹದ ಪ್ರದಕ್ಷಿಣಾ ಪಥದ ಕೋಷ್ಟಗಳಲ್ಲಿರುವ ಜ್ಯೇಷ್ಠಾದೇವಿ, ದಕ್ಷಿಣಾಮೂರ್ತಿ ಬಿಂಬಗಳು ಪ್ರಾಚೀನ ಶಿಲ್ಪಗಳಾಗಿವೆ. ನವರಂಗದ ಕಂಬಗಳು ನಂತರದ ಕಾಲದವು. ರಾವಣನು ಕೈಲಾಸವನ್ನು ಎತ್ತುತ್ತಿರುವ ಶಿಲ್ಪ, ಗಿರಿಜಾ ಕಲ್ಯಾಣ ಮೊದಲಾದ ಕಥೆಗಳನ್ನ ಬಿಂಬಿಸುವಂತಹ ಉಬ್ಬು ಶಿಲ್ಪಗಳು ಗಮನಾರ್ಹವಾಗಿವೆ. ದೇವಾಲಯದ ಆವರಣದಲ್ಲಿ ಗಣಪತಿ, ಆಂಜನೇಯನ ದೇವಾಲಯ ಕೂಡ ಇದೆ. 10ನೇ ಶತಮಾನಕ್ಕಿಂತ ಮೊದಲೇ ನಿರ್ಮಿಸಿದ ಗರ್ಭಗೃಹ ಅಂತರಾಳಗಳಲ್ಲಿದ್ದು ಗರ್ಭಗೃಹದ ನಡುವೆ ಪ್ರಾಚೀನ ಶಿವಲಿಂಗ ಇದೆ. ಕೆಂಪೇಗೌಡರ ಕಾಲದ ದೇವಾಲಯದ ನವರಂಗ, ಮುಖಮಂಟಪ, ದ್ವಾರ ಗೋಪುರಗಳು ವಿಜಯನಗರ ಶೈಲಿಯವಾಗಿವೆ. ಇದು ಹಂಪಿಯ ವಿರೂಪಾಕ್ಷ ದೇವಾಲಯದ ವಾಸ್ತುಶಿಲ್ಪ ಶಿಲ್ಪಕಲೆಯೊಂದಿಗೆ ಸಾಮ್ಯತೆಯನ್ನ ಹೊಂದಿದೆ. ಇಲ್ಲಿ 54 ಕಂಬಗಳಿಂದ ಕೂಡಿರುವಂತಹ ಮಹಾಮಂಟಪವಿದ್ದು ವಿರೂಪಾಕ್ಷ ವಿಜಯ ವಿಠಲ ದೇವಾಲಯಗಳಂತೆ ಆಕರ್ಷಣೀಯವಾಗಿವೆ. ಇಲ್ಲಿನ ಕಂಬಗಳ ಮೇಲೂ ಕೂಡ ಉಬ್ಬು ಶಿಲ್ಪಗಳಿವೆ ಎನ್ನುತ್ತಾರೆ ಐಸಿಎಚ್ಆರ್ನ ಬೆಂಗಳೂರು ವಿಭಾಗದ ನಿರ್ದೇಶಕರಾದ ಡಾಕ್ಟರ್ SK Aruni. Dakshinamurthy, Bhairava, Veerabhadra, Shivalinga, Kalabhairava, Nandi ಮತ್ತು ಶಿವ, ಸ್ಥಾನಿಕ ವಿಷ್ಣು, ಬಾಲಕೃಷ್ಣ, ಯೋಗ ನರಸಿಂಹ, ಕಾಳಿಂಗಮರ್ದನ, ಗೋವರ್ಧನ, ಮೋಹಿನಿ ವಿಷ್ಣು, ಮತ್ಸ್ಯಾವತಾರ, ಹಿರಣ್ಯಕಶಿಪನನ್ನ ಸಂಹರಿಸುವ ನರಸಿಂಹ, ಗರುಡ, ಯಾಳಿ, ಹಂಸ, ಕುಳಿತಿರುವ ಸಿಂಹ, ಗಂಡಭೇರುಂಡ, ಶರಭ, ಕಿನ್ನರ, ಗಂಧರ್ವರು, ಸಿದ್ಧರು, ಭೃಂಗಿ, ಮಾನವ ದೇಹವಿರುವ ನಂದೀಶ್ವರ ಇತ್ಯಾದಿ ವಿವಿಧ ದೇವದೇವತೆಗಳ ಶಿಲ್ಪಗಳನ್ನು ಇಲ್ಲಿ ಕಾಣಬಹುದು. ಇವುಗಳೇ ಅಲ್ಲದೆ ಜಟ್ಟಿಗಳು, ಅರ್ಚಕರು, ವೀರಗಾಸೆ, ಸಂಗೀತಗಾರರು, ನರ್ತಕಿಯರು, ಭಕ್ತರು, ತಮಟೆ ಬಾರಿಸುವವರು, ಸನಾದಿ, ಘಟ, ವೀಣೆ, ತಂಬೂರಿ, ಶಂಖ ನುಡಿಸುತ್ತಿರುವವರು, ಸಂಗೀತಗಾರರನ್ನ, ಕಂಬಾರರನ್ನ, ಚಮರಧಾರಿಗಳು, ಗೋಪಾಳಬುಟ್ಟಿ ದಾಸರು, ಹರಿಕೀರ್ತನೆ ಮಾಡುವ ದಾಸರು ಇತ್ಯಾದಿ ಸಮಾಜದ ವಿವಿಧ ವರ್ಗದ ಕಸುಬುದಾರರ ಶಿಲ್ಪಗಳು ಕೂಡ ಇಲ್ಲಿವೆ. ಹಂಸ, ಹಸು, ಸಿಂಹ, ಗಂಡಭೇರುಂಡ, ನಾಗರಹಾವು, ಮೀನು ಮತ್ತು ಹಂಸದೇಹ, ಪ್ರಾಣಿಯ ಮುಖಗಳಿರುವ ಮಿಶ್ರಿತ ಪ್ರಾಣಿಗಳ ಶಿಲ್ಪಗಳು ಕೂಡ ಇಲ್ಲಿ ರಚಿಸಲಾಗಿದ್ದು ಅವು ಆಕರ್ಷಣೀಯವಾಗಿವೆ ಎಂದು ಅವರು ಮಾಹಿತಿ ನೀಡುತ್ತಾರೆ. ಇನ್ನು ಇಲ್ಲಿ ಮುಚ್ಚಿಹೋಗಿದ್ದ ಕಲ್ಯಾಣಿಗೆ 2010ರಲ್ಲಿ ಮರುಜೀವ ನೀಡಲಾಗಿದ್ದು ಈಗ ನೀರಿನಿಂದ ಭರ್ತಿಯಾಗಿದೆ. ಬ್ರಿಟನ್ ಪ್ರಧಾನಿ ತೆರೇಸಾ ಮೇ ಅವರು 2016ರಲ್ಲಿ ಇಲ್ಲಿಗೆ ಭೇಟಿ ನೀಡಿ ದೇವಾಲಯದ ವಾಸ್ತುಶಿಲ್ಪಕ್ಕೆ ಮಾರು ಹೋಗಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಭಾರತೀಯ ಸ್ತ್ರೀಯಂತೆ ಅವರು ಸೀರೆಯುಟ್ಟು ದೇವಾಲಯಕ್ಕೆ ಬಂದದ್ದು ವಿಶೇಷವಾಗಿತ್ತು. ನಿತ್ಯ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಹಾಗೂ ಸಂಜೆ 5:30ರಿಂದ 8:30ರವರೆಗೆ ದೇವಾಲಯದ ಬಾಗಿಲು ತೆಗೆದಿರುತ್ತದೆ. ಇನ್ನು ಮಾರ್ಚ್ನಲ್ಲಿ ಬ್ರಹ್ಮ ರಥೋತ್ಸವ, ಕರಗ, ಶಿವರಾತ್ರಿ, ಕಾರ್ತಿಕ ಮಾಸದ ಪ್ರತಿ ಸೋಮವಾರಗಳು ವಿಶೇಷ ಪೂಜೆಗಳು ಆ ಸೋಮೇಶ್ವರನಿಗೆ ಸಲ್ಲುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.